ರಾಹುಲ್ ಗಾಂಧಿ ಅವರು ಯಾವಾಗಲೂ ಕಾನ್ಸ್ಟಿಟ್ಯೂಷನ್ ಬುಕ್ಕನ್ನು ಇಟ್ಕೊಂಡಿದ್ದಾರೆ. ಅವರಿಗೆ ಕಾನ್ಸ್ಟಿಟ್ಯೂಷನ್ ಬುಕ್ ಕೂಡ ಬೆಲ್ಲದವರು ಬೈಬಲ್ ಕಾಣ್ತಂದ್ರೆ ಮತ್ತು ಅವರಿಗೆ ಸ್ವಲ್ಪ ಕೇಳ್ಬೇಕು ನೀವು. ನನಗೆ
ಜೂನ್ 25 ಅಂದರೆ ಅದು ಸಂವಿಧಾನಕ್ಕೆ ವಿರುದ್ಧವಾದ ಘೋರ ಅಪಚಾರವಾದ ದಿನ ಅಂತ.
ತುರ್ತು ಪರಿಸ್ಥಿತಿ ಹೇರಿದಂಥ ದಿನ ಅದನ್ನು ಇದು ಸಂವಿಧಾನಿಕ ಘೋರ ಅಪರಾಧ ಅಂತೇಳಿ ನಾಳೆಗೊಂದು ಇದನ್ನು ಮಾಡ್ತಾ ಇದ್ದಾರೆ ಸರ್ ಅಭಿಯಾನ.
ಈಗ ಅವರು ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ, ಮಾಡಲಿ. ಬಟ್ ಈಗ ಮೋದಿ ಸಾಹೇಬರು ಮಾಡಿದ ಬಗ್ಗೆ ಏನೋ ಸ್ವಲ್ಪ ಮಾತನಾಡ್ತಾರೆ, ನೀಟ್ ಬಗ್ಗೆ ಅವೆಲ್ಲ ಮಾತನಾಡ್ತಾರ? 25 ಲಕ್ಷ ಸ್ಟೂಡೆಂಟ್ಸಿಗೆ ಆಲ್ ಓವರ್ ಇಂಡಿಯಾ ಏನಾಗೈತೆ, ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಅದ್ರ ಬಗ್ಗೆನೂ ಮಾತಾಡೋಕೆ ಹೇಳ್ರಿ. ಯಾವುದು ಏನು ಎಲೆಕ್ಷನ್ ಬಾಂಡ್ ಆಯ್ತಲ್ಲ, ಎಲೆಕ್ಷನ್ ಬಾಂಡ್ ಬಗ್ಗೆನೂ ಸ್ವಲ್ಪ ಮಾತಾಡೋಕೆ ಹೇಳ್ರಿ. ಸೊ ಇಂಥ ವಿಚಾರಗಳು ಕೂಡ ಮಾತನಾಡ್ಬೇಕು ಅವ್ರು. ಯಾಕಂದರೆ ಭಾಳ usually is a very one of good friend of mine, but ಇಂಥ ವಿಚಾರ ಕೂಡ ಮಾತನಾಡಿದ್ರೆ ಒಳ್ಳೇದು ಅಂತ. ಈಗ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಇಷ್ಟು ದಿವಸ ಬಿಟ್ಟು ಇವತ್ತೇ ಬೈಬಲ್ ಕಾಣ್ತದಂದ್ರೆ ಮತ್ತು ಇವ್ರ ಕಣ್ಣಾಗ ಏನೋ ಇರಬೇಕು. ಇವರಿಗೆ ಬೈಬಲ್ ಕಾಣ್ತದಂತಂದ್ರೆ ಇವ್ರ ಕಣ್ಣೇ ಚರ್ಚೆ ವಿಚಾರ ಮಾಡ್ಬೇಕಾಗ್ತದಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ.
ಸರ್, ಈ ಸರ್ಕಾರ.
ಅದರಿಂದ ಎಷ್ಟು ಅನುದಾನ ಬಂತು ಅದ್ರ ಬಗ್ಗೆ ಕೇಳೋಕೆ ಹೇಳ್ರಿ ಫಸ್ಟು. ಆಯ್ತು, ರಾಜ್ಯ ಸರ್ಕಾರದಾಗಿರಲಿ, ಕಳೆದ 10 ವರ್ಷದಿಂದ ಕೇಂದ್ರ ಸರ್ಕಾರದಿಂದ ಎಷ್ಟು ಅನುದಾನ ಬಂದತ್ತೆ ಅಂತ ಅದ್ರ ಬಗ್ಗೆ ಮಾತನಾಡಕ್ಕೆ ಹೇಳಿ.
ಅದೇ ಕಾಂಗ್ರೆಸ್.
ಅಲ್ಲ, ಆರೋಪ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ. ಯಾಕಂದರೆ BJPಯವರು ಹೊಸದೇನಲ್ಲ ಆರೋಪ ಮಾಡೋದ್ರಲ್ಲಿ. ಸೊ ಅದು ಸಹಜವಾಗಿ ಆರೋಪ ಮಾಡೇ ಮಾಡ್ತಾರೆ, ಅವೆಲ್ಲ ಏನು ಹೊಸದಲ್ಲ ನಮಗೆ.